ಒಬ್ಬ ಹಿಂಗ ಬಹಳ ಕುಡಿತಿದ್ದವ. ಪಾಪ ಇಪ್ಪತ್ತೆರಡು ವಯಸ್ಸಾಗಿತ್ತು. ಹೊರ್ತಿ ಹೆಣ್ಮಗಳನ್ನ ದೆಹಲಿ ಕೊಟ್ಟಿದ್ರು. ಸುಮ್ಮನೆ ತಿಳ್ಕೊರ್, ಮತ್ ನಾಳೆ ಹೋಗಿ ಪತ್ತೆ ಹಚ್ಚಿರಂತೀನಿ, ಯಾವ್ದ್ರಿ ದೆಹಲಿ ಕೊಟ್ಟಿದ್ ನಮ್ಮೂರ? ಮತ್ತು ಸ್ವಾಮಿ ಹುಚ್ಚಿಡ್ದದ್ ನೋಡ್ರಿ, ಅದು ಹೇಳ್ತದ. ದೆಹಲಿ ಕೊಟ್ಟಿದ್ರು, ಸುಮ್ಮನೆ ತಿಳ್ಕೋರಿ. ಆ ಹುಡುಗಿಗೆ ಅವ ದಿವಸ ಕುಡ್ಯಾವ ಹೊಡ್ಯಾವ, ಕುಡ್ಯಾವ ಹೊಡ್ಯಾವ. ತವ್ರ ಮನಿ ದೂರ, ಬರುದಾಗ್ತಿದ್ದಿಲ್ಲ. ಮತ್ ಮಸ್ತ್ ಕಾರ ಮನಿ ನೋಡೇ ಕೊಟ್ಟಿದ್ರು. ದೊಡ್ಡ ಕಾರ ದೊಡ್ಡ ಮನಿ ಕಾರು ಇಟ್ಟಾನಂದ್ರ ಹಿಂದೊಂದು ಬಾರು ಇಟ್ಟಿರ್ತಾನವ, ಇಟ್ಟೇ ಇಟ್ಟಿರ್ತಾನವ. ಅದನ್ನ ನೋಡಿದ್ದಿಲ್ಲ ಇವ್ರು. ಹಿಂದ್ ತಗೊಂಡ್ ಏನ್ ಮಾಡ್ತಿ ತಗೋ ಹಿತ್ಲಾಳ. ಈಗೂ ಬಂದಾವ ಎಂತವ್ರ ಅದಾರ ಅಂದ್ರ, ಏ ಮತ್ತು ಹುಡುಗರು ಅಂದ ಮ್ಯಾಗ ಒಂದಿಟ್ಟು ತಗೊಳ್ಳುವೆ ಅವು ಅಂತಾರ. ನಾ ಕೇಳಿನಿ, ಹುಡುಗರು ಅಂದ ಮ್ಯಾಗ ರಾತ್ರಿ ಒಂದಿಟ್ಟು ತಗೊಳ್ಳುವೆ ಅಂದ್ರ ನಾವು ಹುಡುಗರೇನು ಕುಡ್ಯಾಕದೀವ ಯಾವ? ನಾವು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಭೇದ ಭಾವ ಇಲ್ಲದೆ ಹುಡುಗರು ಬಂದಿರೋದ್ರಿಂದ ದುಡ್ಯಾಕದಾವು, ಕುಡ್ಯಾಕಿಲ್ಲವು. ಕೊಟ್ಟಿದ್ರಲ್ಲ ಆ ಹುಡುಗಿ ದಿವಸ ಕುಡಿಯುದು ಬರುದು, ದಿವಸ ಬಂದು ಪಾಪ ಸಣ್ಣ ಹುಡುಗಿಗೆ ಹೊಡಿತಿದ್ದ. ಹುಡುಗಿಗೆ ಬೇಸತ್ತು ಹೋಗಿತ್ತು. ಆ ಹುಡುಗಿ ಏನ್ ಮಾಡ್ತು, ಒಂದ್ ಐಡಿಯಾ ಮಾಡ್ತದ. ರೇವಣ ಸಿದ್ದಪ್ಪನ ನನಗ್ ದಾರಿ ತೋರಿಸ್ಲಿ, ಸಾಕಾಗ್ಯದ ಇವನ್ ಸಂಬಂಧ ಹೊಡಸ್ಕೊಂಡು ಹೊಡಸ್ಕೊಂಡು ನಾಲ್ಕು ವರ್ಷ ಆದ್ರೂ ಬರೇ ಹೊಡತಾನ ತಿಂದಿದ್ದು. ಆ ಹುಡುಗಿ ಒಂದ್ ಐಡಿಯಾ ಮಾಡಿ, ಸೋಮವಾರ ಬಂತು ಅಂದ್ರ ಚಪಾತಿ ಮಾಡಿ ಹಾಕ, ಮಂಗಳವಾರ ಬಂತು ಅಂದ್ರ ಚಪಾತಿನೇ, ಬುಧ ಗುರು ಬಂತು ಅಂದ್ರ ಚಪಾತಿನೇ, ಶುಕ್ರ ಶನಿ ರವಿ ಬಂತು ಅಂದ್ರ ಚಪಾತಿನೇ. ಕುಡ್ದು ನಿಷೇಧಾಗ ಒಂದು ವಾರ ತಿಂದ, ಎರಡು ವಾರ ತಿಂದ, ದಿವಸ ಒಂದೇ ಅಡಿಗೆ ಮಾಡಿ ಹಾಕಿದ್ರೆ ಅಂದ್ರ ಬರ್ತಾರ ಅವ್ರ ನಿಮ್ಮ ಮನಿಗೆ. ಅವ್ರು ಅಲ್ಲೇ ಹೋಗಿ ರೇವಣ ಸಿದ್ದಪ್ಪನ ಪ್ರಸಾದ ತಿಂತೀನಿ, ವೆರ ವೆರೈಟಿ ಬೋಂದೆ ಗಿಂದೆ ಐತಿ ಆ ಮನಿ ಅಂತಾರ ಅವ್ರು. ಇಲ್ಲೇ ಮಠದಾಗ ಉಳಿದ್ ಬಿಡ್ತಾರ ಅವ್ರು. ದಿವಸ ಒಂದೇ ಅಡಿಗೆ ಮಾಡಿ ಹಾಕಿ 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 ಬಹಳ ತಲೆ ಕೆಟ್ಟು ಹೋಗಿತ್ತು. ಫುಲ್ ಕುಡಿದು ಬಂದ, ಒಂದೇ ಅಡಿಗೆ ಮತ್ತ ಚಪಾತಿ ಬದ್ನಿಕಾಯಿ ಪಲ್ಯ. ಅದು ಬದ್ನಿಕಾಯಿ ಪಲ್ಯ ತಿಂದು ತಿಂದು ಗಂಟ್ಲು ಊದಿ ಹೋಗಿತ್ತು ಅವನು. ದಿವಸ ಬಂದು ಕುಡಿದು ಬರ್ಬೇಕು, ಚಲೋ ಊಟ ಮಾಡಬೇಕಂತನ ಚಪಾತಿ ಬದ್ನಿಕಾಯಿ ಪಲ್ಯ. ಒಂದು ವಾರ ತಿಂದ, ಎರಡು ವಾರ ತಿಂದ, ಮೂರು ವಾರ ತಿಂದ, ತಲಿ ಹಾಪಾಯ್ತು, ಕೆಟ್ಟಿತು. ಏನ್ ಹಿಂಗ ತಾಟ್ ಇಟ್ಲು ನೋಡ್ತಾನ, ಚಪಾತಿ ಬದ್ನಿಕಾಯಿ ಪಲ್ಯ. ತಾಟ್ ಒದ್ದಿ ಕಪಾಳಿಗೆ ಹೊಡೆದ್ ಬಿಟ್ಟವನ್.
ಹೆಣ್ಮಗಳು ಇಷ್ಟು ದಿನ ಸುಮ್ ಕುಂತಿದ್ಲು, ಇನ್ನೂ ಸುಮ್ ಕೂತ್ನಿ ಅಂದ್ರ ನನ್ನ ಬದುಕಿಗೆ ಅರ್ಥ ಇಲ್ಲ ಅಂತ ಬಳಿ ಏರಿಸಿದ್ಲೇವ ಮೊದಲು. ಮತ್ ನೀವು ಅವಾಗವಾಗ ಬಳಿ ಏರಿಸ್ಬೇಕ, ಇಲ್ಲಾಂದ್ರ ನಡೆಯೋದಿಲ್ಲ. ಮನೆಯೊಳಗನ ಮದ್ದಿಲ್ಲ ಅಂದ್ರ ಸ್ವಾಮಿಗಳು ಯಾವ ಮದ್ದು ಕೊಡೋರದಾರ ಇವ್ರಿಗೆ? ಕುಡಿಯೋ ಮಂದಿಗೆ ಹೇಳಕತ್ತೀನಿ ನಾನು, ಮತ್ ನೀವ್ ಯಪ್ಪ ಬೈಬೇಡ್ರಿ ನನಗ್. ಬಳಿ ಏರಿಸಿದ್ಲು, ಬೆಟ್ಲೊಂದ್ ಕಪಾಳಿ. ಗಾಬರಿ ಆದವ, ಏನ್ ಕಣ್ಣು ಕೆಂಪಾಗಿದ್ವಲ್ಲ, ಇಳ್ದ ಬಿಡ್ತಿಯಲ್ಲ. ಅವ ಅಂದ, ನಾಲ್ಕು ವರ್ಷ ಆತು ನಿನ್ನ ಕಟ್ಕೊಂಡು, ಒಮ್ಮೆ ನನಗ ಹೊಡೆದಿಕಲ್ಲ, ಏನ್ ಇವತ್ತು ಹೊಡೆದಿ, ಹೆಂಗದ ನಿನಗಂತ ಹೊಡ್ಯಾಕ್ ಹೋದ. ಮತ್ತೊಂದು ಬಳಿ ಏರ್ಸಿ ಕೊಟ್ಲು ಒಂದು. ನಾ ಮೊದ್ಲೇ ಬಿಜಾಪುರದಕ್ಕಿ, ಒಂದಿನ ಎರಡು ದಿನ ನೋಡ್ದೆ ನೋಡ್ದೆ ನೋಡ್ದೆ, ಇವತ್ತು ಬದಲಕ್ಕನ ನಾಳೆ ಬದಲಕ್ಕನ, ನೀ ಏನು ಬದಲಾಗ್ಲಿಲ್ಲ, ಅದಕ್ಕ ಏರ್ಸಿದೆ ನಾ ಬಳಿ. ಅಲ್ಲಿ ಎದಕರ ಹೊಡೆದು ಹೇಳು ಅಂದದು ತಗೊಂಡಿತ್ತು, ಅದಕ್ಕೆ ಏನು ಧ್ಯಾನನೇ ಇಲ್ಲ. ಎದಕರ ಹೊಡೆದಿ, ಮತ್ ನೀ ನನಗೆ ಯಾಕೆ ಹೊಡ್ಯಾಕ ಬಂದಿ? ಅವ ಅಂದ, ಅಲ್ಲ ಒಂದನೇ ದಿನ ಚಪಾತಿ ಮಾಡಿ, ಎರಡನೇ ದಿನ ಚಪಾತಿ ಮಾಡಿ, ಮೂರನೇ ದಿನ ಎಷ್ಟರ ತಿಂತಾರ ಚಪಾತಿ, ತಿಂದು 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 ಕುತಿಗುಬ್ಬಾಕತ್ತದ ಅಂದಿವ. ಒಂದ ಟೈಪ್ ಊಟ ಹಾಕಿ ಅದಕ್ಕ ತಾಟ್ ಒದ್ದೀನಿ. ಅಕ್ಕಿ ಅಂದ್ಲು, ಮತ ಬಳಿ ಏರ್ಸಿ ಬಿಟ್ಲು. ಮತ್ತೊಂದು ಒಂದ ಟೈಪ್ ಊಟ ಮಾಡಿದ್ದಕ್ಕ ತಾಟ್ ಒದ್ದು ಬಂದಿ ಅನ್ನಕತ್ತಿಯಲ್ಲ, ಒಂದ ಶರೆ ಬ್ರ್ಯಾಂಡ್ ಎಣ್ಣೆ ಕುಡಿಯಾಕತ್ತಿ, ಹಂಗ ಬಾಟ್ಲಿ ಒದ್ದು ಬಂದಿದ್ದೆ ಅಂದ್ರೆ ಇವತ್ತು ಸಂಸಾರ ಬೀದಿಗೆ ಬರ್ತಿರ್ಲಿಲ್ಲ ನಂದು. ಹೆಂಗದ ಹೊರ್ತಿ ನೀರ. ಒಮ್ಮೆ ಹಾಕಿದ್ದಕ್ಕೆ ಬರೇ ಪ್ಲೇಟ್ ಒದ್ ಒದ್ ಒದ್. ಹಂಗ ನೀ ಬಾಟ್ಲಿ ಒದ್ದು ಬಂದಿದ್ದೆ ಅಂದ್ರೆ ಒಂದ ಕುಡಿತಿಲ್ಲ, ಏನ್ ಬೇರೆ ಕುಡಿತೇನ್ ಮಗನ? ಇರದ ಮೂವತ್ತು ರೂಪಾಯಿ ಏನೋ ಸುಡ್ಗಾಡ್ ಕುಡ್ದು ಬರ್ತಿ, ಅದನ್ನ ಒದ್ದು ಬಂದಿದ್ದೆ ಅಂದ್ರ ನನ್ನ ಮನೆ ಹಾಳಾಗ್ತಿದ್ದಿಲ್ಲಲ್ಲ, ನನ್ನ ಜೀವನ ಹಾಳಾಗ್ತಿದ್ದಿಲ್ಲಲ್ಲ. ಏರಿಸ್ಬೇಕೆವ್ವ, ಟೈಮ್ ಬಂದಾಗ ಎಲ್ಲ ನಡೆಯೋದಿಲ್ಲ. ಹಿಂಗ ಕುಡಿದು ಕುಡಿದು ಜೀವನ ಹಾಳು ಮಾಡ್ಕೊಂಡ್ರ ಜೀವನ ಉದ್ಧಾರ ಆಗಕ್ಕ ಸಾಧ್ಯ ಇಲ್ಲ. ಈ ಜೀವನ ಯಾವಾಗ ಉದ್ಧಾರ ಆಗ್ತೈತಿ ಅಂದ್ರ ನಮ್ಮನ್ನ ನಂಬಿ ಯಾವ ಬಂದಿರ್ತಾವ ಅವರಿಗೆ ಕೈ ಬಿಡದೆ ಅವ್ರ ಜೊತೆ ಯಾವಾಗ ನಾವು ಬದುಕ್ತಿವಲ್ಲ ಅವಾಗ ನಮ್ಮ ಜೀವನ ಉದ್ಧಾರ ಆಗಕ್ಕ ಸಾಧ್ಯ. ಹೆಂಗ ನಾವು ಬದುಕೋದು ಇಲ್ಲಿ ಅದ ನೆಮ್ಮದಿ ಏನೂ ಇಲ್ಲ ಈ ಜೀವನದಲ್ಲಿ. ಮತ್ ನಾನು ಅವಂಗಿನ ನಗುನ ನಿಲ್ಲವಲ್ತ ಅವನಿಗೆ. ಮತ್ ಹೇಳ್ಬೇಕಲ್ಲ ಯವ್ವ, ನಿಮಗಟ್ಟ ನಗಸ್ಬೇಕಲ್ಲ ನಾನು. ಅದಕ್ಕ ರಾತ್ರಿ ಮೂರ್ ತಾಸ ಕುಂತಿದ್ದೆ ನಾನು, ಏನಾರ ಹೇಳಿ ಇವ್ರಿಗೆ ಅಂತ. ಬುಕ್ದಾಗ ತೆಗದ್ಯಾ, ಇದು ತಾಟ ಒದೆಯೋದು ಬುಕ್ದಾಗ ಇಲ್ಲಿದು. ಮತ್ ಏನಾರ ಗದ್ಲ ಮಾಡ್ಬೇಕಲ್ಲ, ದೂರ್ಲೆ ಕರ್ಸ್ಯಾರ. ಮತ್ ನಾನು ಸ್ಟಾರ್ಟಿಂಗ್ ಹೇಳಾಕತ್ತೀನಿ ಅಂದ್ರ ನಿಮಗ್ ಏನಾರ ಒಂದು ಕೊಡ್ಬೇಕಿಲ್ಲ.
ತಕ್ಕೊಂತ ತಕ್ಕೊಂತ ಕುಂತಿದ್ಯಾ. ಒಂದು ಗೂಗಲ್ ಫಾರ್ಮೆಟ್ ಅಲ್ಲಿ ಒಂದು ಸಿಸ್ಟಮ್ ಇದೆ ದೆಹಲಿಯವ್ರದ್ದು, we are trying to hire to leave the people alcohol ಅಂತ ಒಂದು ಸಿಸ್ಟಮ್ ಇದೆ. ಅವ್ರು ಬಹಳ ಚಲೋ ಕೆಲಸ ಮಾಡಕತ್ತಾರ. ಅವ್ರ ಕೆಲಸ ಏನು ಅಂದ್ರೆ, ಎಲ್ಲೆಲ್ಲಿ ಕುಡಿಯೋದೈತಲ್ಲ ಅಲ್ಲಲ್ಲಿ ಹೋಗಿ ಅವ್ರದೊಂದು ಟೀಮ್, ಅವರೆಲ್ಲ ಓದಿದವರು ದೆಹಲಿಯಲ್ಲಿ, ಆ ಟೀಮ್ ಕಟ್ಕೊಂಡು they approach towards the people, ಜನ ಹತ್ರ ಹೋಗಿ ಏನು ತೊಂದರೆ ಅದ್ಯವ್ವ ಅಂತ ನಿನಗೆ ಕೇಳಿ ಅವರು ಇದನ್ನ ಮಾಡ್ತಾರೆ. ಆ ದೆಹಲಿ ಡಾಟ್ ಆಲ್ಕೋಹಾಲಿಕ್ ಆರ್ಗನೈಸೇಷನ್ ಒಳಗ ಈ ಒದ್ದಿರೋದು ಒಂದು ಕತಿ ಓದಿದೆ ನಾನು. ಅಲ್ಲಿಯ ಇದು ನಿಜ ಸ್ಟೋರಿ ಇದು. ಪಂಜಾಬಿನ ಒಬ್ಬ ಹೆಣ್ಮಗಳು ದೆಹಲಿಯೊಬ್ಬ ಗಂಡುಮಗನಿಗೆ ಈ ಕತೆ ಆಗಿತ್ತು. ಅದನ್ನ ನೋಡಿದ್ನಲ್ಲ, ಮತ್ ನಿಮ್ಗೆ ಅಲ್ಲಿದೆ ಹೇಳಿದ್ರೆ ಬೇಷ್ ಆಗುದಿಲ್ಲ, ನಿಮ್ಮೂರ ಅಭಿಮಾನ ಇರ್ತೈತಿ, ಹೇಳಿದ್ವಿ ಅಂದ್ರೆ ನೀವು ಬರಬ್ಬರ ನಗ್ತೀರಿ ಅಂತ ಒಂದಿಷ್ಟು ಹೇಳ್ದಂಗಾಯ್ತಷ್ಟೇ. ಚಲೋ ಕುಡೀರಿ, ಚಲೋ ಬದುಕ್ರಿ. ನಾನು ಹೋದಲ್ಲೆಲ್ಲ ನೋಡ್ತೀನಿ, ಯುವಕರೆಲ್ಲ ದಾಸಿಗಳಾಗ್ಯಾರ. ಒಂದು ಬೆಟ್ಟಿಂಗ್, ಇನ್ನೊಂದು ಕುಡಿಯೋದು, ಮತ್ತೊಂದು ಗುಟ್ಕ, ಇವು ಮೂರೇ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾರಪ್ಪ ನಿನಗಂದ್ರ ಅವ ಭಾರಿ ಹೇಳ್ತಾನ, ಅವ ಗುಟ್ಕ ಬ್ರಹ್ಮ ರೀ ಸ್ವಾಮಿಗಳ, ಶಾರಿ ಸರಾಯಿನೇ ವಿಷ್ಣು ನಮಗ. ಮತ್ತ ಮಹೇಶ್ವರ ಯಾರು? ಬೆಟ್ಟಿಂಗ್ ಆಡ್ತೀವಲ್ರಿ, ಅದೇ ಮಹೇಶ್ವರ ನಮಗ. ನಾನು ಹೊರ್ತಿ ಯುವಕರಿಗೆ ಕೇಳ್ಕೋತೀನಿ, ನಾವು ಬರೋರು ಬರ್ತೀವಿ, ಹೋಗೋರ್ ಹೋಗ್ತೀವಿ. ಪ್ರವಚನ ಮಸ್ತ್ ಮಸ್ತ್ ಹೇಳೋರು ಸಾವಿರ ಜನ ಬರ್ತಾರ. ನಿಮಗ್ ಬಾರಿ ಬಾರಿ ಹೇಳಿ ಬೇಷ್ ಅನ್ಸ್ಕೊಳಕ ನಮ್ಮಂತವ್ರು ಸಾವಿರ ಜನ ಬರ್ತಾರ. ನನ್ನ ಯುವಕರು ಬದಲಾಗದೆ ಹೋಗಿದ್ರೆ ಈ ಪ್ರವಚನಕ್ಕೆ ಅರ್ಥ ಇಲ್ಲ. ನಿಮಗೆಲ್ಲ ನಾ ಯುವಕರಿಗೆ ಕೇಳ್ಕೊಳ್ಳೋದೇನು ಅಂದ್ರ, ಚಟ ಮಾಡೋರಿದ್ರಿ ಅಂದ್ರೆ ಇವತ್ತೇ ಚಟ ಬಿಟ್ಟು ಬಿಡ್ರಿ. ನಾ ಹೇಳಿನಂತ ಬಿಡಾಕ್ ಹೋಗ್ಬ್ಯಾಡ್ರಿ, ಹಲ್ಲರ ನೋಡಿ ಬಿಡ್ರಿ ಅವು ಚಟ. ತಿಂದು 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 ಅದು ಅದು ಏನದು ಅದು ನಾನ್ ನನ್ K S R T C ಇವ್ ಇವಕ್ಕೂ ತಲೆ ಕೆಟ್ಟದ ಇವು ಗೌರ್ಮೆಂಟ್ಗೂ. ಬರೇ ಈ- ಈ ಬೆಟ್ಟಿಂಗ್ ಪ್ರಮೋಟ್ ಮಾಡ್ತಾವು, ಈ ತಿನ್ನೋದು ವಿಮಲ್ ಪ್ರಮೋಟ್ ಮಾಡ್ತಾವು. ನಾನು K S R T C ಬಸ್ಸಲ್ಲಿ ಸುಮ್ಮನೆ ಟ್ರಾವೆಲ್ ಮಾಡ್ತಿದ್ನಲ್ಲ ಬಿಜಾಪುರ ನಮ್ ತಾಳಿಕೋಟೆ ಕಡೆ ಹೊರತಿಗೆ ಬರ್ಬೇಕಾದ್ರ, ಆ ಬಸ್ಸಿಂದ ಸ್ಟಿಕ್ಕರ್ಗಳು ಚಲೋ ಓದ್ರಿ ಅಂತ ಬರ್ದಿದ್ರ ಅವು ಹುಡುಗರು ನೋಡ್ತಾವ ಅದನ್ನ. ಏನ್ ಬರ್ದಿರ್ತಾರ ಸ್ಟಿಕ್ಕರ್? ದಾನೆ ದಾನೆ ಮೇ ಕೇಸರ್ ಕಾ ದಮ್ ಅಂತಾನೆ ಸ್ಟಿಕ್ಕರ್ ಅಲ್ಲಿ. ಕಣ ಕಣದಲ್ಲೂ ಕೇಸರಿಯ ಸೊತ್ತು. ಆಗ ನಮಗ್ ಬಾಯಾಟ ಆಗೈತಿ ಅವ ನೋಡಿ ನೋಡಿ. ಮತ್ ನಮ್ ಹುಡುಗರಿಗೆ ಅವು ಏನು ಇದು ಕೇಸರಿ ಅದಲ್ಲ, ಬಾ ಹೋಗೋಣ ಬಾ ಅಂಗಡ್ಯಾಗ ಅಂತ ತಗೊಂಡೇ ಬಿಡ್ತಾವ ವಿಮಲ್. ನಮ್ಮ ಮತ್ತಿನ್ನೇನಾಗೋದೈತಲ್ಲಿ.
ನಿಜವಾದ ಜನಸೇವಕರು ಯಾರು ಅಂದ್ರ ಜನರ ದಾರಿ ತಪ್ಪಿಸೋರು ಜನಸೇವಕರಲ್ಲ, ಜನರಿಗೆ ಬೆಳಕು ಯಾರು ಕೊಡ್ತಾರಲ್ಲ ಅವರು ಜನಸೇವಕರು. K S R T C bus ಇಂದು ಅದೇ, ಒಳಗ್ ಹೋದ್ರು ಅದೇ, ಹೊರಗೆ ಹೋದ್ರು ಅದೇ. ಮತ್ತಿಷ್ಟೆಲ್ಲ ನೋಡಿ ನಮ್ಮ ಮಕ್ಳು ಹಾಳಾಗದೆ ಏನ್ ಮಾಡ್ತಾವು? ಅವು ದಾನೆ ದಾನೆ ಮೇ ಕೇಸರ್ ಕಾ ದಮ್ ಅಲ್ಲವು ಅವು. ಅದು ಏನ್ ಕೇಸರಿ ಮಾಡ್ತದೋ ಬಿಡುತ್ತದ, ಅದು ಹಲ್ಲು ಮಾತ್ರ ಕೇಸರಿ ಮಾಡ್ತದ. ಅದು ತಿಂದು ತಿಂದು ತಿನ್ನಕ್ ಹೋಗ್ಬ್ಯಾಡ್ರಿ. ಮತ್ತು ಕುಡಿದ್ರ ಏನೂ ಸಿಗುದಿಲ್ಲ. ನೀವ್ ಅಂತೀರಿ, ಸ್ವಾಮಿಗಳು ನಿಮ್ಗೆ ಗೊತ್ತಿಲ್ಲ, ಸಂಸಾರಿಕರ ಹಣೆ ಬರ ನಿಮ್ಗೇನ್ ಗೊತ್ತೈತಿ ಅಂತಿರ್ತೀರಿ ನೀವು. ನಿಮ್ಗೇನ್ ಗೊತ್ತೈತ್ರಿ ಸ್ವಾಮಿಗಳ ಸಂಸಾರಿಕರ ಹಣೆ ಬರ? ಮನ್ಯಾಗ ದಿವ್ಸ ಜಗಳ ಆಡಿ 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 ಬ್ಯಾಸರಾಗಿ ಅವ್ರು ಕುಡಿದಿಲ್ಲ ಕರೆ ನಮಗ್ ಅವ್ರು ಕುಡ್ಸಾಕ್ ಹಚ್ತಾರ ಅಂತೀರಿ ನೀವು. ಪಾಪ ಅದು ಗೊತ್ತದ, ನಮಗ್ ಏನ್ ಮಾಡಕ್ ಆಗೋದಿಲ್ಲ. ಹಂಗ ಬ್ಯಾಸರ ಆದಾಗ ಏನೂ ಮಾಡ್ಬ್ಯಾಡ್ರಿ. ಮದ್ವಿ ಫೋಟೋ ಇರ್ತಾವಲ್ಲ, ನೋಡ್ಕೋತ ಕೂತ್ ಬಿಡ್ರಿ, ಮುಗೀತು. ಅವ್ನ್ ಚಂದ ಟೆಜೂರಿಯಾಗ ಒಂದ್ ಕಡೆ ಜೋಪಾನ ಮಾಡಿ ಇಟ್ಕೋರಿ. ಜೀವನ ಬ್ಯಾಸರ ಆಗಿತ್ತು ಅಂದ್ರ ಮದ್ವಿ ಫೋಟೋ ತೆಗೆದು ಆಟೋಮೆಟಿಕ್ಲಿ ಬಾಯಾಗ ನಗು ಬರ್ತದ. ಯಾಕ? ಅವತ್ತೇ ನಕ್ಕಿರ್ತಿ ನೀನು. ನೋಡಿ ಬಿಡ್ರಿ, ಮುಗಿದ್ ಹೋಯ್ತು. ಅದನ್ನ ಕುಡ್ಯಾಕ್ ಹೋಗ್ಬ್ಯಾಡ್ರಿ, ಚಟ ಮಾಡಾಕ್ ಹೋಗ್ಬ್ಯಾಡ್ರಿ. ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ದಾರಿ ಒಳಗ.